ಆತ್ಮೀಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇಂದು ನಾವು ತುಳಸಿ ಪೂಜೆಯ ಹಿನ್ನೆಲೆ ಹಾಗೂ ಮಹತ್ವವನ್ನು ತಿಳಿಯೋಣ. ತುಳಸಿ ಪೂಜೆ ದೀಪಾವಳಿಯ ನಂತರ ಬರುವ ಧಾರ್ಮಿಕ ಹಬ್ಬವಾಗಿದೆ. ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಹನ್ನೆರಡನೆಯ ದಿನ ಅಂದರೆ ದ್ವಾದಶಿಯಂದು ಈ ಹಬ್ಬವನ್ನು ಉತ್ಥಾನ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ತುಳಸಿ ಪೂಜೆ ಹಿಂದೆ ಒಂದು ಪೌರಾಣಿಕ ಹಿನ್ನೆಲೆಯಿದೆ. ಪುರಾಣದ ಕಾಲದಲ್ಲಿ ರಾಕ್ಷಸ ಪ್ರವೃತ್ತಿಯಿಂದ ಕೂಡಿದ ಜಲಂಧರನು ದೇವತೆಗಳಿಗೆ ಉಪಟಳವನ್ನು ಕೊಡುತ್ತಿದ್ದನು. ಈತನ ಪತ್ನಿ ವೃಂದ. ವೃಂದಾಳು ಮಹಾನ್ ಪತಿವ್ರತೆಯಾಗಿದ್ದು ಈಕೆಯ ಪಾತಿವ್ರತ್ಯವೇ ಜಲಂಧರನ ಶಕ್ತಿಯನ್ನು ಹೆಚ್ಚಿಸುತ್ತಿತ್ತು. ಜಲಂಧರನ ಉಪಟಳವನ್ನು ಸಹಿಸಲಾಗದ ದೇವತೆಗಳು ಭಗವಾನ್ ಶ್ರೀ ವಿಷ್ಣುವಿನ ಮೊರೆ ಹೊಕ್ಕರು. ಭಗವಾನ್ ವಿಷ್ಣುವು ಈ ಸಮಸ್ಯೆಯನ್ನು ಬಗೆಹರಿಸುವ ಧೈರ್ಯ ನೀಡುತ್ತಾರೆ. ತದನಂತರ ಜಲಂಧರನು ದೇವಾನುದೇವತೆಗಳನ್ನು ಯುದ್ಧದಲ್ಲಿ ಸೋಲಿಸಿ ಪರಶಿವನನ್ನು ಯುದ್ಧದಲ್ಲಿ ಗೆಲ್ಲಲು ಯುದ್ಧಕ್ಕಿಳಿಯುತ್ತಾನೆ. ಪರಶಿವ ಮತ್ತು ಜಲಂಧರನ ನಡುವೆ ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಮಹಾವಿಷ್ಣುವು ಜಲಂಧರನ ರೂಪವನ್ನು ಧರಿಸಿ ವೃಂದಾಳ ಮನೆಗೆ ಬರುತ್ತಾರೆ. ವೃಂದಾಳು ಅರಿವಿಲ್ಲದೆ ಜಲಂಧರನ ರೂಪಿ ವಿಷ್ಣುವನ್ನು ಸ್ಪರ್ಶಿಸುತ್ತಾಳೆ. ಸ್ಪರ್ಶಿಸಿದ ಕೂಡಲೇ ಆಕೆಯ ಪಾತಿವ್ರತ್ಯಕ್ಕೆ ಭಂಗವಾಗುತ್ತದೆ. ಪಾತಿವ್ರತ್ಯದ ಶಕ್ತಿಯಿಂದಲೇ ಹಿಗ್ಗುತ್ತಿದ್ದ ಜಲಂಧರನು ಪತ್ನಿಯ ಪಾತಿವ್ರತ್ಯಕ್ಕೆ ಭಂಗವಾದೊಡನೆ ಮರಣಿಸುತ್ತಾನೆ. ತನ್ನ ಆರಾಧ್ಯ ದೇವನಿಂದಲೇ ಮೋಸ ಹೋದನೆಂದು ತಿಳಿದ ವೃಂದಾಳು ಬಹಳ ದುಃಖಿಸುತ್ತಾಳೆ. ಜಲಂಧರನನ್ನು ಕಳೆದುಕೊಂಡ ದುಃಖದಿಂದ ವಿಷ್ಣುವಿಗೆ ವಿಷ್ಣು ಶಿಲೆಯಾಗಿ ಹೋಗಲಿ ಎಂದು ಶಾಪವನ್ನು ನೀಡುತ್ತಾಳೆ. ನಗುಮೊಗದಿಂದಲೇ ಶಾಪವನ್ನು ಸ್ವೀಕರಿಸಿದ ಭಗವಾನ್ ವಿಷ್ಣುದೇವನು ವೃಂದಾಳು ಸಾಯೋ ಮುನ್ನ ವರವನ್ನು ಕರುಣಿಸುತ್ತಾನೆ. ಮಹಾನ್ ಪತಿವ್ರತೆಯಾದ ನೀನು ಅಜರಾಮರವಾಗಿರುತ್ತೀಯ ಮತ್ತು ನೀನು ತುಳಸಿಯ ರೂಪದಲ್ಲಿ ಪೂಜಿಸಲ್ಪಡುತ್ತೀಯ ಎಂಬುದಾಗಿ ಹೇಳುತ್ತಾನೆ. ಈ ಪೌರಾಣಿಕ ಹಿನ್ನೆಲೆಯಂತೆ ಇಂದಿಗೂ ಎಲ್ಲ ಹಿಂದೂ ಮನೆಗಳಲ್ಲಿ ತುಳಸಿ ಕಟ್ಟೆಯನ್ನು ನಿರ್ಮಿಸಿ ತುಳಸಿ ಗಿಡವನ್ನು ನೆಟ್ಟು ಪ್ರತಿನಿತ್ಯ ಆರಾಧಿಸುತ್ತಾರೆ. ತುಳಸಿಯು ವೃಂದಾಳ ಪ್ರತೀಕವಾಗಿದ್ದಾಳೆ. ತುಳಸಿ ಪೂಜೆಯ ದಿನ ತುಳಸಿ ಕಟ್ಟೆಯನ್ನು ಅಲಂಕರಿಸಿ ರಂಗೋಲಿ ಹಾಕಿ ತಳಿರು ತೋರಣಗಳನ್ನು ಕಟ್ಟಿ ಭಗವಾನ್ ವಿಷ್ಣುವಿನ ಭಾವಚಿತ್ರವನ್ನಿರಿಸಿ ಆರಾಧಿಸಲಾಗುತ್ತದೆ. ಈ ಆಚರಣೆಯಿಂದ ಲಕ್ಷ್ಮೀನಾರಾಯಣರ ತುಳಸಿಯ ಸಂಪೂರ್ಣ ಕೃಪೆ ದೊರಕುತ್ತದೆ ಎಂಬ ನಂಬಿಕೆಯಿದೆ.